ಕಸ್ಟಮರ್ಗಳಿಗೆ ಆದಷ್ಟು ಶುಚಿ ರುಚಿಯಾಗಿ ಕಡಿಮೆ ದರದಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ ಸರ್. ನಮ್ಮ
ಏನಂದರೆ ಇವರು ಪ್ರಾಮುಖ್ಯತೆ ಕೊಡೋದು ಕ್ವಾಲಿಟಿಗೆ, ಆಮೇಲೆ ಒಳ್ಳೆ ಐಟಮ್ ಕೊಡ್ತಾರೆ.
ಹೊಟ್ಟೆ ತುಂಬ ಊಟ ಕೊಡಬೇಕು ಅನ್ನೋ ಒಂದು ಭಾವನೆ, ಒಂದು ಸಂಕಲ್ಪ.
ಸರ್, ನಮ್ಮದು Muddanna hotel SLN tiffin room ಅಂತ. ಇದು ಪ್ರಾರಂಭವಾಗಿ 70 ವರ್ಷ ಹತ್ರ ಬರ್ತಾಯಿದೆ. ಇದು ಪ್ರಪ್ರಥಮವಾಗಿ ನಮ್ಮ ತಂದೆ ಮುದ್ದಪ್ಪನವರು ಮತ್ತು ವೆಂಕಟಮ್ಮನವರು ಪ್ರಾರಂಭ ಮಾಡಿದ್ದು. ಅದನ್ನು ಈಗ ನಾವು ಹೆಡ್ ಆಫೀಸಿಂದ ಮುಂದುವರ್ಸ್ಕೊಂಡು ಬರ್ತಾಯಿದ್ದೀವಿ. ಈಗ ಎರಡನೇ ಶಾಖೆ, ಮೊದಲನೇ ಶಾಖೆ ಚಾಮರಾಜಪೇಟೆ ಬಸ್ ರಾಯನ್ ಸರ್ಕಲ್ ಹತ್ರ ನಾವು ಪ್ರಾರಂಭ ಮಾಡಿದ್ದು 4 ವರ್ಷ ಆಯಿತು. ಈಗ ಇದು ಎರಡನೇ ಶಾಖೆ ಹನುಮಂತ ನಗರದಲ್ಲಿ PES college ಎದುರುಗಡೆ ಓಪನ್ ಮಾಡಿದ್ದೀವಿ. ಇಲ್ಲಿ ನಮ್ಮ ಹನುಮಂತನಗರದ ಬಂಧುಗಳಿಗೆ, ಎಲ್ಲ ಜನಗಳಿಗೆ ನನ್ನ ಸೇವೆ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಆ ಭಗವಂತನ ಪ್ರೇರಣೆಯಿಂದ ಇಲ್ಲೊಂದು ಸಣ್ಣದಾಗಿ ಪ್ರಾರಂಭ ಮಾಡಿದ್ದೀವಿ. ನಮ್ಮೆಲ್ಲ ಹನುಮಂತನಗರದ, ಶ್ರೀನಗರ, ಬ್ಯಾಂಕ್ ಕಾಲೋನಿ ಎಲ್ಲರ ಜನ ಶಂಕರು ಎಲ್ಲರೂ ಬಂಧುಗಳು ಬಂದು ನಮಗೆ ತುಂಬ ಸಹಕಾರ ಕೊಡಬೇಕು ಅಂತ ಈ ನಿಮ್ಮ ವಾಣಿ ಮೂಲಕ ನಾನು ಕೇಳ್ಕೊಳ್ತೀನಿ. ಈ ನಮ್ಮ ಸಂಸ್ಥೆ ಬೆಳೆಯೋದಕ್ಕೆ ಕಾರಣ ಮುಖ್ಯವಾಗಿ ನನ್ನ ಧರ್ಮಪತ್ನಿ ಟಿ ಆದಿಲಕ್ಷ್ಮಿ ಮತ್ತು ನನ್ನ ದೊಡ್ಡ ಮಗ ಭರತ್ ಕುಮಾರ್, ನನ್ನ ಚಿಕ್ಕ ಮಗ ಮಧುಸೂದನ್ ಅಂತ, ನಮ್ಮ ಸೊಸೆದಿರು ಪಲ್ಲವಿ ಮತ್ತು ಅಕ್ಷತೆ ಅಂತ. ನಮ್ಮ ಇಡೀ ಸಂಸ್ಥೆ ಇಷ್ಟು ವರ್ಷ ಬೆಳೆದಿರೋದು ನಮ್ಮ ತಂದೆ ತಾಯಿಯಿಂದನೇ. ನಮ್ಮ ತಂದೆ ಕಾಲವಾದ ನಂತರ ಅದನ್ನು ನಾವು ನಾವೇ ಫ್ಯಾಮಿಲಿ, ಅಂದರೆ ನಾವೇ ಕುಕ್ಕು, ನಾವೇ ಸಪ್ಲೈಯರು, ನಾವೇ ಕ್ಲೀನರು ಮಾಡ್ಕೊಂಡು ಬಂದ್ವಿ. ಈಗ ನಮ್ಮ ಮಕ್ಕಳು ಕೂಡ ಹಾಗೇನೆ, ಅವರೇ ಕುಕ್ಕು, ಅವರೇ ಸಪ್ಲೈಯರು, ಅವರೇ ಎಲ್ಲ ಅದನ್ನು ಮಾಡಿಕೊಂಡು ಕಸ್ಟಮರ್ಗಳಿಗೆ ಆದಷ್ಟು ಶುಚಿ ರುಚಿಯಾಗಿ ಕಡಿಮೆ ದರದಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ ಸರ್. ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ಕಬ್ಬನ್ಪೇಟೆಯಲ್ಲಿ ಮಕ್ಕಳಿಗೆಲ್ಲ 10 ರೂಪಾಯಿ, ದೊಡ್ಡವರಿಗೆಲ್ಲ 10 ರೂಪಾಯಿ ಮಾಡ್ತಾಯಿದ್ವಿ. ಇಲ್ಲೇನು ಮಾಡಿದ್ದೀವಿ ವಿಶೇಷವಾಗಿ ಅಂದರೆ ದೊಡ್ಡವ್ರಿಗೆಲ್ಲ 15 ರೂಪಾಯಿ. ಬೆಳಗ್ಗೆ 7ರಿಂದ 10:30ವರೆಗೂ ಅಲ್ಲ 9:30ವರೆಗೂ 15 ರೂಪಾಯಿ ಊಟ. 65 ವರ್ಷ ಮೇಲೆ ಯಾರೇ ಬಂದರೂ ಕೂಡ 65 ರೂಪಾಯಿ, ಅವ್ರು ಏನೇ ತೊಗೊಳ್ಳಿ 15 ರೂಪಾಯಿ. ತಿರ್ಗಾ ಸಾಯಂಕಾಲ 5ರಿಂದ 7:30ವರೆಗೂ. ಇನ್ನು ಎಲ್ಲ ಟೈಮಲ್ಲೂ ಕೂಡ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ 25 ರೂಪಾಯಿ ಕೊಡಬೇಕು ಅಂತ ನಮ್ಮ ಮುದ್ದಪ್ಪ ವೆಂಕಟಮ್ಮ ಹೆಸರಿನಲ್ಲಿ ನಾವು ನೆಡ್ಸ್ಕೊಂಡು ಬಂದು, ಈಗ ನಮ್ಮ ಮಕ್ಕಳು ಆದಿಲಕ್ಷ್ಮಿ ವೆಂಕಟೇಶ ಅವರ ಹೆಸರಿನಲ್ಲಿ, ನನ್ನ ಪತ್ನಿ ಹೆಸರಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಸರ್. ದಯವಿಟ್ಟು ಎಲ್ಲರೂ ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಈ ನಿಮ್ಮ ವಾಹಿನಿ ಮೂಲಕ ನಾನು ಕೇಳ್ಕೊಳ್ತೀನಿ ಸರ್. ಯಾರೇನು ಕಬ್ಬನ್ಪೇಟೆ ಅನ್ನೋದಕ್ಕಿಂತ ಮುದ್ದಣ್ಣ, ಕಬ್ಬನ್ಪೇಟೆ ಮುದ್ದಣ್ಣ ಅಂದರೆ ನಮ್ಮ ತಂದೆಯವರು ಅದೇ ತುಂಬ ಫೇಮಸ್ಸು. ನಮ್ಮ ತಂದೆಯವರು 85 ವರ್ಷದಿಂದ ಕಬ್ಬನ್ಪೇಟೆಯಲ್ಲೇ ಅಲ್ಲೇ ವಾಸಿಯಾಗಿ ವಾಸ ಮಾಡ್ತಾಯಿದ್ರು. ಅದರಿಂದ ಕಬ್ಬನ್ಪೇಟೆಯಲ್ಲೇ ಇದ್ದಿದ್ದು ವಾಸ. ಇವತ್ತು ನೀವು ಎಲ್ಲ ಕಡೆ ನೋಡಿರ್ಬೋದು, ಕಬ್ಬನ್ಪೇಟೆ ಮುದ್ದಣ್ಣ ಹೋಟ್ಲು ಅಂತಲೇ ಹೆಸರು.
ವೆರೈಟಿಗಳು ಯಾವ ರೀತಿ ಮಾಡ್ತೀರಾ ಸರ್? ಎಷ್ಟು ಥರ ಮಾಡ್ತೀರಾ ವೆರೈಟಿಗಳು?
ವಿಶೇಷತೆ ಏನು ಸರ್ ಹೋಟ್ಲಲ್ಲಿ?
ಸರ್, ಹೋಟ್ಲಲ್ಲಿ ವಿಶೇಷತೆ ಅಂದರೆ ನಮ್ಮಲ್ಲಿ ವಾಂಗಿಬಾತು, ಶಂಕರ್ ಗುರು, ತ್ರಿಮೂರ್ತಿ, ಚತುರ್ಮುಖ ಅಂತ. ಅಂದರೆ ಶಂಕರ್ ಗುರು ಅಂದರೆ 2 ಐಟಮ್ಮು, ತ್ರಿಮೂರ್ತಿ ಅಂದರೆ 3 ಐಟಮ್ಮು, ಚತುರ್ಮುಖ ಅಂದರೆ 4 ಐಟಮ್ಮು, ಪಂಚಮುಖ ಅಂದರೆ 5 ಐಟಮ್ಮು ಸರ್. ಅದು ನಮ್ಮ ತಂದೆಯವರು ಆಗನೇ ಒಂದು 75 ವರ್ಷದಿಂದನೇ ಹುಟ್ಟಾಕಿದ್ದದು. ಈಗೆಲ್ಲರೂ ಅವ್ರು ಕಾಂಬೋ ಅಂತ ಥರ ಥರವಾಗಿ ಕರೀತಾರೆ. ನಮ್ಮ ಹೋಟ್ಲಲ್ಲಿ ವಿಶೇಷವಾಗಿ ಅಂದರೆ ಅದು ಒಂದೇ ಸರ್, ವಾಂಗಿಬಾತು, ಇಡ್ಲಿ, ಚಿತ್ರಾನ್ನ. ಎಲ್ಲ ಆಟೋವರು ತುಂಬ ಖುಷಿಯಾಗಿ ಪ್ರೀತಿಯಿಂದ ತಿಂದು ತೃಪ್ತಿಯಾಗಿ ಹೋಗ್ತಾ ಇದ್ದಾರೆ. ನಮ್ಗೆ ಅದೇ ದೊಡ್ಡ ಬಳವಳಿ
ಸರ್, ಇನಾಗ್ರೇಷನ್ ಏನು ಆಫರ್ಗಳು ಇಟ್ಟಿದ್ರಿ ಸರ್ ಇವತ್ತು ದಿನ?
ಸರ್. ಇನಾಗ್ರೇಷನ್ ದಿವಸ ಇವತ್ತು ಬೆಳಿಗ್ಗೆ ನಮ್ಮ ಗುರುಗಳಾಗಿರುವಂಥ ಒಂದು 5 ಜನದ ಹತ್ರ ಇವತ್ತು ಬೋಣಿ ಮಾಡಿಸ್ಕೊಂಡು ಇವತ್ತು ಇಡೀ ದಿನ ಎಲ್ಲರಿಗೂ ಕೂಡ ಉಚಿತವಾಗಿ ಇವತ್ತು ಟಿಫನ್ ಕೊಟ್ಟಿದ್ದೀವಿ ಸರ್. ಇವತ್ತು ಬೆಳಿಗ್ಗೆ 6:30ರಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಅನಂತ ಅಂತ ದಕ್ಷಿಣ ಭಾರತ ಚಲನಚಿತ್ರ ಸಮನ್ವಯಕಾರ, ಆಮೇಲೆ ಚಿತ್ರ ಮಾಧ್ಯಮಕ್ಕೆ ಎಲ್ಲದಕ್ಕೂ ನಾನೊಂದು, ಆಮೇಲೆ ಈ ಥರ ಯಾವುದಾದ್ರೂ ಇವರು ನಮಗೆ ಒಂದು ಈ ಹೋಟ್ಲು ನನಗೆ ಒಂದು 50 ವರ್ಷದಿಂದ, ಅಂದರೆ ಇವರ ತಂದೆಯವ್ರ ಕಾಲದಿಂದನೂ ಭಾಳ ವಿಶೇಷವಾದಂಥ ಹೋಟ್ಲು. ಏನಂದರೆ ಇವರು ಪ್ರಾಮುಖ್ಯತೆ ಕೊಡೋದು ಕ್ವಾಲಿಟಿಗೆ, ಆಮೇಲೆ ಒಳ್ಳೆ ಐಟಮ್ ಕೊಡ್ತಾರೆ, ಕಮ್ಮಿ ಅಮೌಂಟ್ ಇರುತ್ತೆ, ಒಳ್ಳೆ ಐಟಮ್ ಕೊಡ್ತಾರೆ, ಆಮೇಲೆ ಉತ್ತಮವಾದಂಥ ಒಂದು ಪ್ರತಿಕ್ರಿಯೆ ಇದೆ ಈ ಹೋಟ್ಲಿಗೆ. ಮುದ್ದಣ್ಣ ಹೋಟ್ಲು ಮೊದಲು ಕಬ್ಬನ್ಪೇಟೆಲಿತ್ತು, ನಾವು ನೋಡೋದು ಚಿಕ್ಕ ಹುಡುಗರು ಓದುವಾಗ. ಎರಡನೇ ಶಾಖೆನ ಈ ಒಂದು 4-5 ವರ್ಷದ ಮುಂಚೆ ಬುಲ್ ಟೆಂಪಲ್ ರೋಡಲ್ಲಿ ಮಾಡಿದ್ರು, ಓಪನ್ ಮಾಡಿದ್ರು. ಇದು ಮೂರನೇ ಶಾಖೆ ಮಾಡಿದ್ದಾರೆ. ಉತ್ತಮ ಪ್ರತಿಕ್ರಿಯೆ ಬರ್ತಾಯಿದೆ. ಯಾಕಂದರೆ ನೋಡ್ಕೊಂಡು ನೋಡಿಕೊಂಡು ಮಾಡೋದು, ಯಾಕಂದರೆ ಶಾಖೆಗಳು ತುಂಬ ಮಾಡ್ಬೋದು, ಬಟ್ ಮೇಂಟೈನ್ ಮಾಡಬೇಕು. ಅಂದರೆ ಬಟ್ ಏನಂದರೆ ಒಳ್ಳೆ ಐಟಮ್ಸ್ ಕೊಡ್ತಾರೆ, ಕೈಗೆ ಎಟ್ಕೋ ದುಡ್ಡಿನಲ್ಲಿ ಹೊಟ್ಟೆ ತುಂಬ ಅನ್ನ ಕೊಡ್ತಾರೆ.
ಸರ್, 50 ವರ್ಷದ ಗ್ರಾಹಕರಾಗಿದ್ದೀರಾ, ಹಾಗೂ ಈಗೂ ಏನು ಡಿಫ್ರೆನ್ಸು ಮತ್ತು ನಿಮಗೆ ಯಾವ ಥರ ಯಾವ ಟೇಸ್ಟ್ ಇಷ್ಟ, ಯಾವ ಫುಡ್ ಇಷ್ಟ ಆಗುತ್ತೆ ಸರ್?
ಏನು ಬದಲಾವಣೆ ಇಲ್ಲ ಬಾಸ್. ಆವಾಗ ನಾವು ಚಿಕ್ಕ ಹುಡುಗರಾಗಿದ್ದಾಗ ಮುದ್ದಣ್ಣನಲ್ಲಿ ಏನು ತಿಂತಾಯಿದ್ವೋ ಅದೇ ಟೇಸ್ಟು ಇವತ್ತು ಇದೆ. ಬಟ್ ಏನಂತ ಹೇಳಿದ್ರೆ ಅವಾಗ 1 ಕಾಸು 3 ಕಾಸು 2 ಕಾಸು ತಿಂತಾಯಿದ್ದೆ, ಇವತ್ತು 40, 50, 60 ರೂಪಾಯಿಗೆ ತಿಂತಾಯಿದ್ವಿ. ಅಂದರೆ ಆ ಮಾರ್ಜಿನ್ನಲ್ಲೇ ಇದೆ. ಅವತ್ತು 5 ರೂಪಾಯಿ ಬಾಳೆಕಂಬ ಅಂದರೆ ಇವತ್ತು 50 ರೂಪಾಯಿ, ಹಾಗೆ ಇವರು ಸಹ ಮಾರ್ಜಿನ್ನಲ್ಲೇ ಇಟ್ಟಿದ್ದಾರೆ.
ಒಂದು ಒಂದು ಇವತ್ತಿನ ದಿನ ಒಂದು 4 ಐಟಮ್ನ 50 ರೂಪಾಯಿ ಕೊಡ್ತಾರೆ ಅಂದರೆ ಕಷ್ಟ ಇದೆ. ಅದು ಸ್ವಲ್ಪ ನೋಡಿಕೊಂಡು ಕ್ವಾಲಿಟಿ ಚೆನ್ನಾಗಿರೋದು ಕೊಡಬೇಕಲ್ಲ ಪಾಪ. ಯಾಕಂತ ಈಗ ಆಟೋ ರಿಕ್ಷಾ ಡ್ರೈವರ್ಸ್ ಎಲ್ಲ ಬರ್ತಾರೆ ಪಾಪ. ಮತ್ತು ಮಾಧ್ಯಮದ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಇದು ಒಂದು ನನಗೆ ತಿಳಿದಂಗೆ ಒಂದು ಉತ್ತಮವಾದಂಥ ಹೋಟೆಲ್.
ನಿಮ್ಮ ಫೇವ್ರೇಟ್ ಫುಡ್ ಯಾವ್ದು ಸರ್ ಈ ಹೋಟೆಲ್?
ಇವರ ಇದರಲ್ಲಿ ನನಗೆ ತಟ್ಟೆ ಇಡ್ಲಿ, ಚಟ್ನಿ, ತುಪ್ಪ. ಅದು ತಟ್ಟೆ ಇಡ್ಲಿ ಅಂದರೆ ಸುಮ್ಮನೆ ಚಿಕ್ಕದಲ್ಲ, ನಮ್ಮ ಸ್ಟೀಲ್ ತಟ್ಟೆ ಇದಲ್ಲ, ಆದರೆ ಇವರು ಹಿರಿಯರಿದ್ರಲ್ಲ ಅವಾಗ ಹೆಂಗೆ ಕೊಡೋರು ಅಂದರೆ ಆ ತಟ್ಟೆ ಇಡ್ಲಿ ತೆಗೆದು 4 ಮಡಚಿ ಅದ್ರ ಮೇಲೆ ತುಪ್ಪ ಇಟ್ಟು ಚಟ್ನಿ ಇಟ್ಟು ಕೊಡೋರು.
ಸರ್, ನಮ್ಮ ಹೆಸರು ಲಡ್ಡು ಬಾಬು ಅಂತ. ನಾವು ಬಸವನಗುಡಿಯಲ್ಲಿ ಇರೋದು. ನಾವು ಇಲ್ಲೂ ನಮ್ಮ ಮಾರ್ಕೆಟಲ್ಲಿ, ನಮ್ಮ ಸಿಟಿ ಮಾರ್ಕೆಟಲ್ಲಿ ಅಂಗಡಿ ಇತ್ತು. ಆವಾಗಿಂದನೂ ಇವ್ರ ಹತ್ರ ನಮ್ಮದು ಅಲ್ಲಿ ಕಬ್ಬನ್ಪೇಟೆಯಲ್ಲಿ ಇವ್ರದ್ದು ಹೋಟ್ಲಿದೆ, ಲೂರ್ದು ಸ್ಕೂಲ್ ಹತ್ರ. ಫಸ್ಟು ಹೆಡ್ ಆಫೀಸ್ ಅದೇ, ಸೆಕೆಂಡ್ ಬಂದು ಚಾಮರಾಜಪೇಟೆ SLN Muddanna ಅಂದ್ಬಿಟ್ಟು, ಮೂರನೇದು ಬಂದು ಇಲ್ಲಿ ಮಾಡಿದ್ದಾರೆ. ನಾವು ಅವಾಗಿಂದನೂ 1.5 ರೂಪಾಯಿ ಲೆಕ್ಕದಲ್ಲಿಂದನೂ ಇವ್ರ ಹತ್ರ ಊಟ ಮಾಡ್ತಾಯಿದ್ವಿ. 1.5 ರೂಪಾಯಿ ಒಂದು ಪಟ್ನ. ನಾವು ಒಂದು ಸಲ ತಿಂದರೆ ಮಧ್ಯಾಹ್ನನೂ ತಿನ್ನಂಗಿಲ್ಲ, ಆ ಥರ ಇವರು ತುಂಬಿದ ಮನಸ್ಸಿನಿಂದ ಊಟ ಕೊಡ್ತಾಯಿದ್ದಾರೆ. ಇವತ್ತು ಅದೇ ಥರ. ಇವತ್ತು ಆ ಏಳಿಗೆ ಅಂದರೆ ಅವ್ರ ದೊಡ್ಡವರ ಒಂದು ಆಶೀರ್ವಾದನೇ ಇವತ್ತು ಬೆಳೆಯೋಕ್ಕೆ 10 ಜನಕ್ಕೆ ಊಟ ಕೊಡೋ ಸೇವೆ, ಈ ಭಾಗ್ಯ ಎಲ್ಲ ಸಿಕ್ಕಿರೋದಂದರೆ ದೊಡ್ಡವರ ಆಶೀರ್ವಾದ. ನೆಕ್ಸ್ಟು ಆಶೀರ್ವಾದ ಇವ್ರದ್ದು ಮಕ್ಳಿಗೆ ಸಿಕ್ಕಿದೆ. ಇವರು ನಮಗೆ ಕೊಡ್ತಾ ಇದ್ದಾರೆ. ಬಂದವ್ರಿಗೆಲ್ಲನೂ ತೃಪ್ತಿಯಿಂದ ಖುಷಿಯಿಂದ ಯಾರು ದುಡ್ಡು ಕೊಡ್ತಾರೋ ಇಲ್ವೋ ಒಟ್ಟಲ್ಲಿ ಅವ್ರ ಸೇವೆ. ನಮ್ಮ ವಸೂಲು ಏನು SLN Muddanna ಅಂತಿದೆ, ವಸೂಲು ತುಳಿದು ಬಂದರೆ ಅವ್ರಿಗೆ ಹೊಟ್ಟೆ ಹೊಟ್ಟೆ ತುಂಬ ಊಟ ಕೊಡಬೇಕು ಅನ್ನೋ ಒಂದು ಭಾವನೆ, ಒಂದು ಸಂಕಲ್ಪ. ಆಮೇಲೇನೋ ಹೊಸ್ದಾಗಿ ಒಂದು ಸ್ಕೀಮ್ ಇಟ್ಟಿದ್ದಾರೆ ಈಗ, ಸಿಟಿಜನ್ 65 ವರ್ಷದವ್ರಿಗೆ ಕಮ್ಮಿ ರೇಟ್ ತೊಗೊಳ್ಬೇಕು ಅಂತ ಏನೋ ಹೊಸ ಹೊಸ ಆಲೋಚನೆ ಯೋಜನೆಗಳು ಮಾಡ್ತಾಯಿದ್ದಾರೆ. ಏನು ಅಂದರೆ ಇವ್ರ ಸೇವೆ ಎಲ್ಲರಿಗೂ ಮುಟ್ಲಿ ಅನ್ನೋ ಒಂದು ಭಾವನೆ.
ನೀವು ಎಷ್ಟು ವರ್ಷದಿಂದ ಬರ್ತಾ?